ಹಾಯ್ ಹಲೋ ವೀಕ್ಷಕರೇ, ಇಲ್ಲಿ ನೋಡಿ ಇವಾಗ ನಿಂಬೆಹಣ್ಣಿನ ಪ್ರಯೋಗ. ನಿಂಬೆಹಣ್ಣಿನ ಪ್ರಯೋಗವನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ. ನೀವು ಒಂದಷ್ಟು ಕೆಲವೊಂದು ಅಂಗಡಿಗಳಲ್ಲಿ ಅಥವಾ ಹೋಟೆಲ್ಗಳಲ್ಲಿ ನೀವು ನೋಡಿರ್ಬೋದು, ಗ್ಲಾಸಲ್ಲಿ ನೀರು ಹಾಕಿಬಿಟ್ಟು ಆ ನೀರಲ್ಲಿ ನಿಂಬೆಹಣ್ಣನ್ನು ಹಾಕಿದರೆ ಅದು ತೇಲುತ್ತೆ. ಹಾಗಿದ್ರೆ ಅಲ್ಲಿ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಆ ಜಾಗದಲ್ಲಿ ನಿಂಬೆಹಣ್ಣು ಮುಳುಗಿದರೆ ಆ ಜಾಗದಲ್ಲಿ ಯಾವುದೇ ರೀತಿಯಾಗಿ ಸಮಸ್ಯೆಗಳಿರ್ತಾವೆ ಅಂತ ಹೇಳ್ತಾರೆ. ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಂತ ಹೇಳ್ತಾರೆ. ನಿಂಬೆಹಣ್ಣು ತೇಲಿದರೆ ಅಲ್ಲಿ ಪಾಸಿಟಿವ್ ಶಕ್ತಿ ಇದೆ ಅಂತ ಹೇಳ್ತಾರೆ. ನಿಂಬೆಹಣ್ಣು ನೀರಲ್ಲಿ ಮುಳುಗಿದರೆ ಅಲ್ಲೇ ನೆಗೆಟಿವ್ ಶಕ್ತಿ ಇದೆ ಅಂತ ಹೇಳ್ತಾರೆ. ಅದೇ ಎರಡು ಸುಳ್ಳು ಅಂತ ನಾನು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಈ ವಿಡಿಯೋ ಮುಖಾಂತರ. ಯಾವ ರೀತಿ ಅಂದರೆ ಇಲ್ಲಿ ನೀವೇ ನಿಮ್ಮ ಕಣ್ಣಾರ ನೋಡಿ, ಇಲ್ಲಿ ಇಷ್ಟೊಂದು ನಿಂಬೆಹಣ್ಣುಗಳಿದಾವೆ ನೋಡಿ. ಇಲ್ಲಿ ಈ ನಿಂಬೆಹಣ್ಣುಗಳಲ್ಲಿ ನೀವು ಯಾವ ನಿಂಬೆಹಣ್ಣು ನೀರಲ್ಲಿ ಹಾಕಿದರೂ ಕೂಡ ಇಷ್ಟು ನಿಂಬೆಹಣ್ಣು ಮುಳುಗಿ ಹೋಗ್ತವೆ. ಇದರಲ್ಲಿ ಅಕಸ್ಮಾತ್ ಯಾವುದೇ ರೀತಿ ಈ ರೀತಿಯಾಗಿ ಒಂದು ಒಣಗಿ ಹೋಗಿರ್ತಕ್ಕಂಥ ಸ್ವಲ್ಪ ನಿಂಬೆಹಣ್ಣಿದ್ರೆ ಇದು ನೀರಲ್ಲಿ ಅಕಸ್ಮಾತಾಗಿ ತೇಲುತ್ತದೆ. ರಸಭರಿತ ಇರ್ತಕ್ಕಂಥ ಈ ರೀತಿಯಾಗಿ ಇರ್ತಕ್ಕಂಥ ನಿಂಬೆಹಣ್ಣನ್ನು ನೀರಲ್ಲಿ ಹಾಕಿದರೆ ಇದು ಹಂಡ್ರೆಡ್ ಪರ್ಸೆಂಟ್ ನೀವು ಯಾವ ಜಾಗದಲ್ಲಿ ಕೂಡ ಹಾಕಿದರೆ ಇದು ಮುಳುಗೇ ಮುಳುಗುತ್ತೆ. ಇವಾಗ ಅದೇ ರೀತಿಯಾಗಿ ನಾನು ನಿಮಗೆ ಪ್ರಯೋಗ ಮುಖಾಂತರ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ನೋಡಿ, ಇವಾಗ ಇದು ಚಲೋ ನೀರಿದೆ, ಇದೊಂದು ನೀರಿದೆ. ಇದು ಯಾವುದು ನೀರು ಅಂತೇಳಿ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಇದು ಫಿಲ್ಟರ್ ನೀರು ಚಲೋ ಆಗಿರ್ತಕ್ಕಂಥದ್ದು. ಈ ನೀರಲ್ಲಿ ಇವಾಗ ಒಂದು ನಾನು ನಿಂಬೆ ಹಣ್ಣನ್ನು ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಆ ನಿಂಬೆಹಣ್ಣು ಏನಾಯಿತು ಇವಾಗ? ನಿಂಬೆಹಣ್ಣು ಮುಳುಗೋಯಿತು. ಇವಾಗ ಆ ನಿಂಬೆಹಣ್ಣು ತೆಗಿತೀನಿ. ಇಲ್ಲಿರುವಂಥ ಇಷ್ಟೊಂದು ನಿಂಬೆಹಣ್ಣುಗಳದಾವಲ್ಲ ನೋಡಿ. ಇಲ್ಲಿ ಈ ನಿಂಬೆಹಣ್ಣು ಇಲ್ಲಿ ಇಟ್ಟಿದ್ದೇನೆ. ಈ ನಿಂಬೆಹಣ್ಣು ಇದು ಬೇರೆದು ನೋಡಿ. ಆ ನಿಂಬೆಹಣ್ಣು ಕೂಡ ಏನಾಯ್ತಪ್ಪ ಇವಾಗ ಅಂದ್ರಲ್ಲಿ ನೀರಲ್ಲಿ ಮುಳುಗೋಯಿತು. ಇವಾಗ ಇದನ್ನೂ ಕೂಡ ಎತ್ಬಿಟ್ಟು ಪಕ್ಕದಲ್ಲಿ ಇಡ್ತಾ ಇದ್ದೇನೆ. ಇವಾಗ ಇಲ್ಲೂ ಇದ್ದಾವೆ ನೋಡಿ ಈ ನಿಂಬೆಹಣ್ಣು, ಅದು ಕೂಡ ಮುಳುಗಿತು. ಇದು ಹಸಿರು ನಿಂಬೆಹಣ್ಣು, ಅಂದರೆ ಸ್ವಲ್ಪ ಅಗದಿ ಕಾಯಿರುವಂಥ ನಿಂಬೆಹಣ್ಣು. ಇನ್ನು ಈ ರೀತಿಯಾಗಿ ಇದು ಹಣ್ಣಾಗಿಲ್ಲ, ಕಾಯಿರುವಂಥ ನಿಂಬೆಹಣ್ಣು ನೋಡಿ, ಅದು ಕೂಡ ಮುಳುಗಿತು. ನೋಡಿ ಇಲ್ಲಿ ಇದು ಕೂಡ ಮುಳುಗಿತು. ಇವನ್ನೆಲ್ಲ ಆಚೆ ಕಡೆ ತೆಗೆದುಬಿಡೋಣ. ಇವಾಗ ಈ ಗ್ಲಾಸಲ್ಲಿರುವಂಥ ನೀರಲ್ಲಿ ಇಲ್ಲಿ ಮುಳುಗಿರ್ತಕ್ಕಂಥ ನಿಂಬೆಹಣ್ಣನ್ನು ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ. ಇವಾಗ ನೋಡಿ, ಇಲ್ಲೇ ಇರೋದು ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಜಾದು ಟಮಕ್. ನೋಡಿ, ಆ ಗ್ಲಾಸಲ್ಲಿ ನೀರಲ್ಲಿ ನಿಂಬೆಹಣ್ಣು ಮುಳುಗಿದೆ. ಈ ಗ್ಲಾಸಲ್ಲಿ ಇರುವಂಥ ನೀರಲ್ಲಿ ನೀರಿನಲ್ಲಿ ನಿಂಬೆಹಣ್ಣು ಮುಳುಗ್ತಾ ಇಲ್ಲ. ಇವಾಗ ನೋಡಿಲ್ಲಿ ನಾವು ಎಷ್ಟು ಕೆಳಗಡೆ ಹಾಕಿದರೂ ಕೂಡ ವಾಪಸ್ ಮೇಲುಗಡೆ ಬರುತ್ತದೆ. ಇವಾಗ ಇದನ್ನು ಏನು ಮಾಡೋಣ ಅಂದ್ರೆ ತೆಗೆದಿಡೋಣ. ಇದನ್ನು ಕೂಡ ಇಲ್ಲಿ ಪಕ್ಕದಲ್ಲಿ ನೋಡಿ. ಇವಾಗ ಈ ಹಸಿರು ನಿಂಬೆಹಣ್ಣು ಅದು ಕೂಡ ಏನಾಯಿತು ಇವಾಗ ನೀರಲ್ಲಿ ಮೇಲುಗಡೆ ಬಂತು. ಇದನ್ನ ತೆಗೆದಿಡೋಣ. ಇಲ್ಲಿರ್ತಕ್ಕಂಥ ದಪ್ಪ ನಿಂಬೆಹಣ್ಣು ಹಾಕೋಣ. ಇದು ಫುಲ್ಲು ರಸಭರಿತವಾಗಿರ್ತಕ್ಕಂಥ ಇದೊಂದು ವಜನ್ ಕಟ್ಟಾಗಿರ್ತಕ್ಕಂಥ ನಿಂಬೆಹಣ್ಣು, ತುಂಬ ಭಾರ ಇದೆ, ವೇಟ್ ಇದೆ, ದಪ್ಪ ನಿಂಬೆಹಣ್ಣು. ಇವಾಗ ಇದನ್ನು ಕೂಡ ಇದರಲ್ಲಿ ಹಾಕೋಣ. ನೋಡಿ, ಇದು ಕೂಡ ತೇಲ್ತಾ ಇದೆ ನೋಡಿ. ನೋಡಿಲ್ಲಿ ಮೇಲ್ಗಡೆಯಿಂದ ಹಿಂಗೆ ಪುಷ್ ಮಾಡಿದ್ರು ಕೂಡ ಮೇಲ್ಗಡೆ ಹೊಳೆ ವಾಪಸ್ ಬರ್ತಾ ಇದೆ, ಕೆಳಗಡೆ ಹೋಗ್ತಾನೆ ಇಲ್ಲ ಅದು. ನೋಡಿ, ದೊಡ್ಡ ದೊಡ್ಡ ಹೋಟೆಲಲ್ಲಿ ಅಥವಾ ಅಂಗಡಿಗಳಲ್ಲಿ ಈ ಥರ ಗ್ಲಾಸಲ್ಲಿ ನಿಂಬೆಹಣ್ಣು ಹಾಕಿಬಿಟ್ಟು ಇಟ್ಟಿರ್ತಾರೆ. ಅದೆಲ್ಲ ಸುಳ್ಳು. ಯಾವುದೇ ರೀತಿಯಲ್ಲಿ ಮಂತ್ರ ಮತ್ತು ತಂತ್ರಗಳ ಮಂತ್ರ ಪ್ರಭಾವ ಅಂದರೆ ಅಲ್ಲಿ ಏನೂ ಯಾವುದೇ ರೀತಿಯಾಗಿ ಇರೋಂಗಿಲ್ಲ. ಇದೊಂದು ಮ್ಯಾಜಿಕ್ ಮ್ಯಾಜಿಕ್ ಮುಖಾಂತರ ತೋರಿಸ್ತಾ ಇದ್ದೇನೆ ನೋಡಿ. ಇದೊಂದು ನಿಂಬೆಹಣ್ಣು ಹಾಕೋಣ. ಇದು ದಪ್ಪ ನಿಂಬೆಹಣ್ಣು, ಇದು ಕೂಡ ತೇಲ್ತು. ಈ ನಿಂಬೆಹಣ್ಣು ಹಾಕ್ತಾ ಇದ್ದೇನೆ ನೋಡಿ. ನೋಡಿ, ಯಾವುದೇ ರೀತಿಯಾಗಿ ಇವಿಷ್ಟು ನಿಂಬೆಹಣ್ಣನ್ನು ನೋಡಿದರೂ ಕೂಡ ಮುಳುಗ್ತಾ ಇಲ್ಲ. ಇವಾಗ ಇಲ್ಲಿ ತೇಲ್ತಕ್ಕಂಥ ನಿಂಬೆಹಣ್ಣನ್ನು ತೆಗೆದುಬಿಟ್ಟು ಅದೇ ಈ ಗ್ಲಾಸಲ್ಲಿ ಹಾಕೋಣ. ಟೊಯ್ ನೋಡಿಲ್ಲ, ಆ ಗ್ಲಾಸಲ್ಲಿ ಹಾಕಿದರೆ ಮುಳುಗಿತು. ಇವಾಗ ಅದೇ ನಿಂಬೆಹಣ್ಣು ಈ ಗ್ಲಾಸಲ್ಲಿ ಹಾಕೋಣ. ಈ ಗ್ಲಾಸ್ ಈ ಗ್ಲಾಸಲ್ಲಿ ಹಾಕಿದರೆ ತಾಲ್ ತೇಲ್ತಾ ಇದೆ. ಇದೇ ಏನಪ್ಪ ಅಂದರೆ ಈ ಗ್ಲಾಸಲ್ಲಿ ಇರುವಂಥ ನೀರು ಯಾವುದಂತೇಳಿ ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.